ಹಲೋ ವೀಕ್ಷಕರೇ, welcome to Sarasu vlogs. Hare Rama Hare Rama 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 Hare Hare, Hare Krishna Hare Krishna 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 Hare Hare. ನಾವು ಜನ್ಮಾಷ್ಟಮಿ ಹಬ್ಬನ ಎಲ್ಲ ಬಂಧು ಬಾಂಧವರ ಜೊತೆ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡ್ವಿ. ಆ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಜನ್ಮಾಷ್ಟಮಿ ಜೊತೆಗೆ ಸಿಂಪಲಾಗಿ ಲಕ್ಷ್ಮೀ ಪೂಜೆ ಹಾಗೆ ಶ್ರಾವಣ ಶನಿವಾರದ ಹಬ್ಬನ ಸಹ ಆಚರಣೆ ಮಾಡಿಕೊಂಡ್ವಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಕ್ಕ ಮನೆಗೆ ಹೋಗಿದ್ದೆ. ಅವರೆಲ್ಲ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ಬಂಧು ಬಾಂಧವರ ಜೊತೆ ಇವತ್ತು ಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ. ನಾವು ಶ್ರಾವಣ ಶನಿವಾರಕ್ಕೆ ಈ ಎಡೆನ ದೇವರಿಗೆ ಮೊದಲು ಇಟ್ಟು ನಂತರ ಎಲ್ಲರೂ ಊಟನ, ಬಾಳೆ ಎಲೆ ಊಟನ ತಿಂತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಊರ ಕಡೆ. ಸುಮಾರು ಜನಕ್ಕೆ ಮನೆ ಕರೆದು ಊಟನೆಲ್ಲ ಬಡಿಸ್ತಾರೆ. ನಾನು ಸ್ವಲ್ಪ ಜನಕ್ಕೆ ಊಟನ ಬಡಿಸೋಣ ಅಂತ ಎಲ್ಲರನ್ನೂ ಕರೆದಿದ್ದೆ. ನಂದು, ಮಂಜು, ಕಲ್ಯಾಣಿ ಎಲ್ಲರೂ ನನಗೆ ಸಹಾಯ ಮಾಡ್ತಾಯಿದ್ದಾರೆ. ಅವ್ರ ಜೊತೆ ಲಿಖಿತಾಗೂ ಈ ರೀತಿ ಎಲ್ಲರಿಗೂ ಊಟ ಬಡಿಸೋದಂದರೆ ತುಂಬ ಖುಷಿ. ಚಿಕ್ಕ ಹುಡುಗರಿಂದ ಈ ರೀತಿಯ ಅಭ್ಯಾಸನ ಬೆಳೆಸಿದ್ರೆ ಅವರು ಸಹ ದೊಡ್ಡವರಾದ ಮೇಲೆ ಇದನ್ನೆಲ್ಲ ನೀಟಾಗಿ ತಿಳ್ಕೊತಾರೆ. ಕೃಷ್ಣ ಅನ್ನೋ ಒಂದು ಹೆಸರು ಹೇಳಿದ್ರೆ ಸಾಕು, ನಮ್ಮ ಬಾಯಿಂದ ಕೋಟಿ ಪಾಪಗಳು ಕಳೆಯುತ್ತೆ ಅಂತ ಹೇಳ್ತಾರೆ. ಅಂತ ಕೃಷ್ಣ ಭಜನ್ಸನ್ನು ಕೇಳಿಕೊಂಡು ಮನೆಯವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಖುಷಿಯಿಂದ ಊಟನ ಮಾಡ್ತಾಯಿದ್ದಾರೆ. ನಾವು ಯಾವುದಾದ್ರೂ ಹಬ್ಬ ಮಾಡಲಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತೀವಿ. ಲಕ್ಷ್ಮಿನೂ ಸಹ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ನಾನು ಗೃಹ ಪ್ರವೇಶದ ಟೈಮಲ್ಲಿ ಈ ಲಕ್ಷ್ಮಿ ವಿಗ್ರಹನ ತಗೊಂಡಿದ್ದೆ. ತುಂಬ ಚೆನ್ನಾಗಿದ್ದಾಳೆ ನೋಡೋದಕ್ಕೆ. ಹಾಗೆ ಕೃಷ್ಣನಿಗೆ ಈ ರೀತಿ ಬಾಲಕೃಷ್ಣನ ತೊಟ್ಟಿಲು ಸಹ ತಗೊಂಡಿದ್ದೆ. ಇದರಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಪೂಜೆ ಮಾಡಿ ನಾವು ಅಭಿಷೇಕ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿ ನಂತರ ಎಡೆನೆಲ್ಲ ಇಕ್ಕಿ ಪ್ರಸಾದ ಇಕ್ಕಿ ಕೃಷ್ಣನಿಗೆ ಇಷ್ಟವಾದ ಅಡುಗೆಗಳೆಲ್ಲ ಮಾಡಿ ಎಲ್ಲರೂ ಊಟ ಮಾಡಿ ನಂತರ ಎಲ್ಲ ಕೂತ್ಕೊಂಡು ಈ ರೀತಿ ಮಾತಾಡಿಕೊಂಡು ಎಲೆ ಅಡಿಕೆ ಎಲ್ಲ ಹಾಕ್ಕೊತಾ ಇದ್ದಾರೆ. ಹೆಣ್ಮಕ್ಳೆಲ್ಲ ಒಂದು ಕಡೆ ಕೂತ್ಕೊಂಡಿದ್ದಾರೆ, ಹಾಗೆ ಗಂಡಸರೆಲ್ಲ ಒಂದು ಕಡೆ ಮಾತುಗಳು ಆಡಿಕೊಂಡು ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ವಿಶಾಲ ಮಳೆ ಬರ್ತಾಯಿದೆ ಅಂತ ಸ್ವಲ್ಪ ಲೇಟಾಗಿ ಬಂದಳು. ಹಾಗೆ ಅವ್ರಿಗೆಲ್ಲ ಊಟ ಬಡಿಸಿ ನಂತರ ಅರ್ಶಿನ ಕುಂಕುಮ ಕೊಡೋಣ ಅಂತ ಹೋದೆ. ನಮ್ಮ ಲಿಖಿತ ನಾನು ಕೊಡಬೇಕು ಅಂತ ಬಂದಳು. ಹಾಗೆ ನಾನು ಕೊಡ್ತೀನಿ ಇರಮ್ಮ ಅನ್ನೋಷ್ಟರೊಳಗಡೆ ಅವಳು ಕೋಪ ಮಾಡ್ಕೊಂಡು ಹೋದ್ಲು. ನಂತರ ಅವಳು ಸಮಾಧಾನ ಮಾಡಿ ಕರ್ಕೊಬಂದು ಎಲ್ಲರಿಗೂ ಅರ್ಶಿನ ಕುಂಕುಮನ ಕೊಡಿಸ್ತಾ ಇದ್ದೀನಿ. ಅದು ಕಂಚಿನ ತಟ್ಟೆ ತುಂಬ ಭಾರ ಇತ್ತು, ಅದನ್ನು ಎತ್ತೋಕ್ಕಾಗಲ್ಲ ಅಂತ ಹೇಳಿದರೆ ಅವಳು ಬಿಡಲೇ ಇಲ್ಲ. ನೋಡಿ ಎಷ್ಟೊಂದು ಇಷ್ಟ ಆಗುತ್ತೆ ಅವಳಿಗೆ ಈ ರೀತಿ. ಅವಳು ಸಹ ತುಂಬ ಮುದ್ದಾಗಿ ರೆಡಿಯಾಗಿದ್ಲು, ಲಕ್ಷ್ಮಿ ಥರನೇ ಕಾಣಿಸ್ತಾ ಇದ್ಲು. ಈ ರೀತಿ ಎಲ್ಲರಿಗೂ ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಕೊಟ್ಟು ಹಾಗೆ ಬಳೆನೆಲ್ಲ ಕೊಡ್ತಾ ಇದ್ದಾಳೆ. ಇವಳಿಗೆ ಈ ರೀತಿ ಸಂಪ್ರದಾಯನ ಫಾಲೋ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ.
ಮೊದಲಿಂದನೂ ಸಹ ಅವಳಿಗೆ ಚಿಕ್ಕ ಮಗು ಇದ್ದಾಗಿಂದ ಇದೇ ರೀತಿ ಇಷ್ಟ ಆಗುತ್ತೆ. ನಿರ್ಮಲಕ್ಕ ನಾನು ಮೊದಲಿಗೆ ಕೆ ಆರ್ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತಗೊಬಂದು ಇಟ್ಕೊಂಡಿದ್ವಿ. ಹಾಗೆ ಅವರು ಹಾಗೆ ನಮ್ಮ ಮನೆಯವರು ಅಕ್ಕ ಇದ್ದಾರೆ, ನಮ್ಮ ಚಿಕ್ಕಮ್ಮ ಅವರು ಎಲ್ಲರೂ ಸೇರಿ ಹೂವನ್ನೆಲ್ಲ ನನಗೆ ಪೋಣಿಸ್ಕೊಟ್ಟಿದ್ರು. ಲಕ್ಷ್ಮಿಗೆ ಹಾರ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು. ನನಗೆ ಮನೆ ಹತ್ರ ತುಂಬ ಸಹಾಯ ಮಾಡ್ತಾರೆ. ಒಬ್ಬೊಬ್ಬರೇ ಇರೋದ್ರಿಂದ ನಾವು ಒಬ್ರಿಗೊಬ್ರು ಈ ರೀತಿ ಅವ್ರ ಮನೇಲಾದಾಗ ನಾವು, ನಮ್ಮ ಮನೇಲಾದಾಗ ಅವರು ಸಹಾಯ ಮಾಡ್ಕೊತೀವಿ. ಈ ಅಕ್ಕ ಅವರಿಬ್ಬರು ನಮ್ಮ ಮನೆ ಹತ್ರನೇ ಇರೋದು. ಹಾಗೆ ನಮ್ಮ ಮನೆಯವರ ಅಕ್ಕನೂ ಸಹ ಇಲ್ಲೇ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ನಾವು ಒಂದೇ ಕುಟುಂಬದ ಥರ ಇರ್ತೀವಿ. ನಂತರ ಅವ್ರ ಕೈಯಿಂದ ಆಶೀರ್ವಾದನೂ ಎಲ್ಲ ತಗೊತಾ ಇದ್ದಾಳೆ. ನಮ್ಮ ಲಿಖಿತ ನಮ್ಮ ದೊಡ್ಡಕ್ಕ ಹತ್ರ ತಗೊಂಡು ಮತ್ತು ನಮ್ಮ ಹತ್ರ ಸಹ ಆಶೀರ್ವಾದ ತಗೊತಾ ಇದ್ದಾಳೆ. ಈ ರೀತಿ ಮಕ್ಕಳನ್ನ ಆಶೀರ್ವಾದ ಮಾಡೋದ್ರಿಂದ ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಹೆಚ್ಚಾಗತ್ತೆ. ಎಲ್ಲರೂ ಈ ರೀತಿ ನೋಡಿ ಬಾಲಕೃಷ್ಣನ ತೊಟ್ಲಿಂದ ಈ ರೀತಿ ತೂಗಿಸ್ತಾ ಇದ್ದಾರೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ ಕೃಷ್ಣ. ಲಕ್ಷ್ಮಿ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದ್ಲು. ಈ ಹಾರ ಹೂವು ಎಲ್ಲ ನಮ್ಮ ಅಕ್ಕಂದರೆ ಹೊಲ್ಕೊಟ್ರು. ನನಗೆ ತುಂಬ ಖುಷಿ ಆಯಿತು. ಹಾರನೂ ಸಹ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು. ನಂತರ ಮಂಜು ಲಿಖಿತ ಆಟ ಆಡ್ತಾ ಇದ್ದಾರೆ. ಇವರಿಬ್ಬರಿಗೂ ತುಂಬ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಒಬ್ಬರನ್ನ ಬಿಟ್ಟು ಒಬ್ರು ಇರಲ್ಲ, ಅಷ್ಟು ಚೆನ್ನಾಗಿ ಇರ್ತಾರೆ. ಇದೇ ರೀತಿ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ನಮ್ಮ ಎರಡನೇ ಅಕ್ಕ ಲೇಟಾಗಿ ಬರ್ತಾಳೆ ಅಂತ ಹೇಳಿದ್ಲು. ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ತಂಗಿನೂ ಸಹ ಬರ್ತೀನಿ ಅಂತ ಹೇಳಿದ್ಲು, ಅವಳು ಇನ್ನೂ ಬಂದಿಲ್ಲ. ನಾನು ಮನೆಯೆಲ್ಲ ಈ ರೀತಿ ದೀಪಗಳಿಂದ ಅಲಂಕಾರ ಮಾಡಿಕೊಂಡೆ. ಅಷ್ಟರೊಳಗಡೆ ನೈಟೇ ಆಗೋಯ್ತು. ಅಕ್ಕ ಬಂದರು, ನನ್ನ ತಂಗಿ ಬರಲೇ ಇಲ್ಲ. ಅವಳ ಹತ್ರ ನಮ್ಮ ಲಿಖಿತ ಈ ರೀತಿ ಆಟ ಆಡ್ತಾ ಇದ್ದಾಳೆ. ಜಡೆ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಮ್ಮಕ್ಕ ಕಾಮಿಡಿ ಮಾಡ್ತಾಯಿದ್ದಾಳೆ, ಏನಮ್ಮ ಇಷ್ಟುದ್ದ ಇದೆ ನಿನ್ನ ಜಡೆ ಅಂತ. ಅದಕ್ಕೆ ಅವಳು ನೋಡು ಈ ರೀತಿ ಆಟ ಆಡ್ತಾಯಿದ್ದಾಳೆ. ವಿವೇಕು, ರಾಜೀವು ಎಲ್ಲರೂ ಬಂದರು. ಹಾಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಲಿಖಿತ ಆಟ ಆಡ್ತಾ ಇದ್ದಾಳೆ. ಅಕ್ಕ ತಂಗಿರು ಒಂದು ಕಡೆ ಸೇರಿದ್ರೆ ಸಾಕು, ಸುಮಾರು ಹೊತ್ತು ಮಾತಾಡ್ತಾ ಇರ್ತೀವಿ. ನಮ್ಮ ವಿವೇಕು ಅವನು ಮಂಡೇ ಮೆಡ್ರಸ್ಗೆ ಹೋಗ್ತಾ ಇದ್ದಾನೆ. ಅವನ ಕೆಲಸ ಅಲ್ಲಾಗಿದೆ, ಅದರಿಂದ ಅವನು ಸಹ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ದಾನೆ ಊರಿಂದ. ನಮ್ಮ ಮನೆಯವರೇ ಕರ್ಕೊಂಡು ಹೋಗ್ತಾರೆ. ನಮ್ಮ ಕಲ್ಯಾಣಿ ಸಹ ನಮ್ಮ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿರ್ತಾಳೆ. ನಮ್ಮಕ್ಕ ಊರಿಂದ ಬರುವಾಗ ಸೊಪ್ಪನ್ನೆಲ್ಲ ತಂದಿದ್ಲು, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾಳೆ. ಇರಮ್ಮ ಸ್ವಲ್ಪ ಹೊತ್ತು ಆಮೇಲೆ ಬಿಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಅಣ್ಣ ತಂಗಿರೆಲ್ಲ ಒಟ್ಟಿಗೆ ಕೂತ್ಕೊಂಡು ಕಾಮಿಡಿ ಮಾಡಿಕೊಂಡು ಆಟ ಆಡಿಕೊಂಡು ಈ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ. ನನಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರುತ್ತೆ ಅಂತ ಕಲ್ಯಾಣಿ ಹಾಗೆ ನಮ್ಮ ಮನೆಯವರು ನೀನು ಕೂತ್ಕೊಂಡಿರು, ನಾವು ಊಟ ಬಡಿಸ್ತೀರಿ ಅಂತ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಕಲ್ಯಾಣಿ ಅಂದರೆ ತುಂಬ ಇಷ್ಟ, ಅವರು ಸಹ ಚೆನ್ನಾಗಿ ನೋಡ್ಕೊತಾರೆ. ನಮ್ಮಕ್ಕ ಅಷ್ಟರೊಳಗಡೆ ಪೂಜೆನೆಲ್ಲ ಮುಗಿಸ್ಕೊತಾ ಇದ್ದಾಳೆ, ಆಮೇಲೆ ಊಟ ಮಾಡೋಣ ಅಂತ.
ನಮ್ಮ ಲಿಖಿತ ನಮ್ಮಕ್ಕಗೆ ತೀರ್ಥ ಎಲ್ಲ ಕೊಡ್ತಾಯಿದ್ದಾಳೆ. ನಂತರ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ ನೈಟು. ಅವಳು ಹಪ್ಳನ ತಗೊಂಡು ಯಾರಿಗೆ ಬೇಕು ಯಾರಿಗೆ ಬೇಕು ಅಂತ ಕೇಳ್ತಾ ಇದ್ದಾಳೆ. ತುಂಬ ಚೆನ್ನಾಗಿರತ್ತೆ ಈ ರೀತಿ ಒಬ್ರಿಗೊಬ್ರು ಕೂತು ಎಲ್ಲರೂ ಒಟ್ಟಿಗೆ ಊಟ ಮಾಡೋದ್ರಿಂದ ಸಂಬಂಧನೂ ಸಹ ತುಂಬ ಚೆನ್ನಾಗಾಗತ್ತೆ. ನಮ್ಮನೆಯವರು ಎಲ್ಲರಿಗೂ ಸೀರೆಗಳು ತಂದಿದ್ದರು. ಅವ್ರವ್ರಿಗೆ ಇಷ್ಟ ಆಗಿರ್ತಕ್ಕಂಥ ಸೀರೆ ಅವರವರು ನೋಡಿ ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ. ಹೆಣ್ಮಕ್ಳಂದರೆ ಹಂಗೆ ಅಲ್ವಾ, ಸುಮಾರು ಹೊತ್ತು ನಂಗೆ ಆ ಕಲರ್ ಬೇಡ ಈ ಕಲರ್ ಬೇಡ ಅಂತ ಅವ್ರು ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ. ನಾನು ಅವ್ರಿಗಿಷ್ಟ ಬಂದಿದ್ದ ಕಲರ್ ಅವರು ತಗೊಂಡ್ಲಿ ಅಂತ ಅವ್ರ ಮುಂದೆ ಇಟ್ಟಿದ್ದೀನಿ. ಹಾಗೆ ಅವರೇ ನೋಡಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ರು. ನಂತರ ಅವ್ರಿಗೂ ಸಹ ಅರಿಶಿನ ಕುಂಕುಮ ಎಲ್ಲ ಕೊಟ್ಟೆ. ಅವರು ತುಂಬ ಖುಷಿಪಟ್ಟರು. ನಮ್ಮ ಚಿಕ್ಕಕ್ಕಗಂತೂ ಸೀರೆ ಸೆಲೆಕ್ಷನ್ ಮಾಡೋದಂದರೆ ತುಂಬ ಕಷ್ಟ ಆಗುತ್ತೆ. ಅವಳು ಸುಮಾರು ಕಲರ್ಸನ್ನು ನೋಡ್ತಾ ಇದ್ದಾಳೆ ನೋಡ್ರಿ. ಈ ರೀತಿ ಅವಳಿಗೆ ಸೆಲೆಕ್ಷನ್ ಮಾಡೋಕ್ಕೆ ಯಾರಿಗೂ ಸಾಧ್ಯ ಆಗಲ್ಲ. ಎಲ್ಲರೂ ಒಂದೊಂದು ಎತ್ಕೊಂಡ್ರೂ ಇವ್ರದ್ದು ಲೇಟ್ ಆಗುತ್ತೆ. ನಿಮ್ಮ ಮನೆಗಳಲ್ಲೂ ಈ ರೀತಿ ಯಾರಾದರೂ ಇದ್ದರೆ ತಪ್ಪದಿರ ಕಮೆಂಟ್ ಮಾಡಿ. ಅದೆಲ್ಲ ಮುಗಿದ ನಂತರ ನಮ್ಮ ಲಿಖಿತ ರಾಖಿ ಹಬ್ಬದ ದಿನ ಅವ್ರ ಅಣ್ಣಂದ್ರಿಗೆ ರಾಖಿ ಕಟ್ಟಿರಲಿಲ್ಲ. ಸುಮಾರು ದಿನದಿಂದ ಕಾಯ್ತಾ ಇದ್ಲು, ಎಲ್ಲರೂ ಒಟ್ಟಿಗೆ ಬರ್ತಾರಮ್ಮ ಆವಾಗೆ ಕಟ್ಟಿವಂತೆ ಬಿಡು ಅಂತ ಹೇಳಿದ್ದೆ. ಅವಳಿಗೆ ರಾಖಿ ಕಟ್ಟಬೇಕು ಅಂತ ಕಾಯ್ತಾ ಇದ್ಲು ಪಾಪ. ಇವಾಗ ಅವಳಿಗೆ ಚಾನ್ಸ್ ಸಿಕ್ಕಿದೆ. ಎಲ್ಲರಿಗೂ ಕುಂಕುಮ ಇಟ್ಟು ಆರತಿ ಮಾಡಿ ಎಲ್ಲ ಅಣ್ಣಂದ್ರಿಗೆ ರಾಖಿನ ಕಟ್ತಾ ಇದ್ದಾಳೆ. ಅಣ್ಣ ತಂಗಿ ಸಂಬಂಧನೂ ಇದೇ ರೀತಿ ಸದಾ ಕಾಲ ಅವ್ರ ಜೊತೆ ಇರಲಿ ಅಂತ ನಾನು ಬಯಸ್ತೀನಿ. ನೀವು ಸಹ ದೊಡ್ಡವರಾಗಿದ್ದರೆ ಆಶೀರ್ವಾದ ಮಾಡಿ. ಈ ರೀತಿ ಮೂವರು ಅಣ್ಣಂದ್ರಿಗೂ ಅವಳು ಆರತಿನ ಬೆಳಗ್ತಾ ಇದ್ದಾಳೆ. ನಂತರ ಅವ್ರಿಗೆಲ್ಲ ರಾಖಿನ ಕಟ್ಟಿ ಸ್ವೀಟನ್ನು ತಿನ್ನಿಸ್ತಾ ಇದ್ದಾಳೆ. ಎಷ್ಟು ಮುದ್ದಾದ ಸಂಬಂಧ ಅಲ್ವಾ ಅಣ್ಣ ತಂಗಿ ಸಂಬಂಧ ಅನ್ನೋದು. ಅದನ್ನು ಉಳಿಸ್ಕೊಂಡು ಹೋಗೋದು ನಮಗೂ ಇರಬೇಕು, ಹಾಗೆ ಜೊತೇಲಿ ಹುಟ್ಟಿದವ್ರಿಗೂ ಇರಬೇಕು. ಆವಾಗೆ ಆ ಸಂಬಂಧ ತುಂಬ ಚೆನ್ನಾಗಿರತ್ತೆ. ನಮ್ಮ ಲಿಖಿತಗೆ ದೇವರ ದಯೆಯಿಂದ ಚೆನ್ನಾಗಿರ್ತಕ್ಕಂಥ ಅಣ್ಣಂದಿರು ಸಿಕ್ಕಿದ್ದಾರೆ. ಸುಮಾರು ಜನ ಇದ್ರೂ ಅವ್ರನ್ನ ನೆನೆಸೋದಿಲ್ಲ. ಈ ರೀತಿ ಅವಳು ಅವ್ರ ಅಣ್ಣಂದಿರ ಕೈಯಲ್ಲೂ ಸಹ ಆಶೀರ್ವಾದನ ತಗೊಂಡ್ಲು. ನನಗೂ ಸಹ ತುಂಬ ಖುಷಿ ಆಯಿತು. ಸುಮಾರು ದಿನದಿಂದ ಹೇಳ್ತಾ ಇದ್ಲು, ಅಮ್ಮ ಸ್ಕೂಲಲ್ಲಿ ಅವ್ರ ಅಣ್ಣಂದ್ರಿಗೆಲ್ಲ ರಾಖಿ ಕಟ್ಟಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರಮ್ಮ, ನಾನು ಕಟ್ಟೋಕ್ಕಿನ್ನೂ ಆಗಿಲ್ಲ ಅಂತ. ಅವಳ ಆಸೆನೂ ನೆರವೇರ್ತು. ಅವತ್ತು ರಾಖಿ ಹಬ್ಬದ ದಿನ ನಾವು ಊರಿಗೆ ಹೋಗೋಕ್ಕಾಗಲಿಲ್ಲ. ಆದ್ದರಿಂದ ಅವಳು ರಾಖಿನ ಕೊಟ್ಟು ಅವ್ರು ಕೊಟ್ಟಂಥ ಗಿಫ್ಟನ್ನು ತಗೊಂಡು ತುಂಬ ಖುಷಿಪಟ್ಲು. ಹಾಗೆ ಮಾರನೇ ದಿನ ಬೆಳಗ್ಗೆ ನಾನು ಎಲ್ಲರಿಗೂ ಶಾವಿಗೆ ಉಪ್ಪಿಟ್ಟನ್ನು ಮಾಡಿದೆ. ನನಗೆ ಕಲ್ಯಾಣಿ ಹಾಗೆ ನಮ್ಮ ಮನೆಯವರು ತುಂಬ ಸಹಾಯ ಮಾಡಿದ್ರು ಅಡುಗೆ ಮಾಡೋಕ್ಕೆ.
ಹಾಗೆ ರಾತ್ರಿ ಉಳಿದಿರ್ತಕ್ಕಂಥ ಸ್ವಲ್ಪ ವಡೆ ಸಹ ಇತ್ತು, ಅದನ್ನು ಬಿಸಿ ಮಾಡಿಕೊಂಡೆ. ಅದ್ರ ಜೊತೆ ಪಪ್ಪಾಯ ಚಟ್ನಿ ಎಲ್ಲ ಮಾಡಿಕೊಂಡ್ರಿ. ಎಲ್ಲರೂ ಕೂತ್ಕೊಂಡು ನಿಧಾನಕ್ಕೆ ಊಟ ಮಾಡಿದ್ವಿ ಮಾತಾಡ್ತಾ. ನಮ್ಮ ಅಕ್ಕ ಅವರಿಬ್ಬರು ಸೊಪ್ಪನ್ನು ತಂದಿದ್ದರು, ಅವರು ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಡ್ತಾ ಇದ್ದಾರೆ. ಇದು ಹೊಲದ ಸೊಪ್ಪು, ಬೆರಕೆ ಸೊಪ್ಪಾಗಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ಈ ರೀತಿ ಸೊಪ್ಪುಗಳು ಸಿಕ್ಕಾಗ ನಾವು ಆದಷ್ಟು ತಗೊಳ್ಳೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನೆಲ್ಲ ಅವರು ಬಿಡಿಸಿಡ್ತಾ ಇದ್ದಾರೆ. ನಾವು ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸಾಯಂಕಾಲನೇ ಆಗೋಯ್ತು. ಇವಾಗ ನಮ್ಮಕ್ಕ ಫೋನಲ್ಲಿ ನಮ್ಮ ಲಿಖಿತದು ಹಳೆ ವೀಡಿಯೋಸ್ ಇತ್ತು, ಅದನ್ನು ನೋಡಿ ಕಾಮಿಡಿ ಮಾಡ್ತಾಯಿದ್ರೆ ನಮ್ಮ ಮನೆಯವರು ನಮ್ಮ ರೇವಂತ್ನ ಬಾರೋ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಚಿಕ್ಕಕ್ಕಾಗೆ ಖುಷಿ ಆಯಿತು. ನಾವು ಫ್ರೀ ಇದ್ದಾಗ ಈ ರೀತಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿರ್ತೀವಿ ಟಿ ವಿಯಲ್ಲಿ ಸಾಂಗ್ಸ್ ಹಾಕ್ಕೊಂಡು. ಮಧ್ಯಾಹ್ನ ಊಟಕ್ಕೆ ರತ್ನಕ್ಕ ಎಲ್ಲರನ್ನೂ ಕರೆದಿದ್ರು, ನಾವು ಅಲ್ಲಿ ಊಟಕ್ಕೆ ಹೋದ್ವಿ. ಅವರು ಮುದ್ದೆ ಸೊಪ್ಪು ಸಾರು ಎಲ್ಲ ಮಾಡಿದರು. ಮಧ್ಯಾಹ್ನ ಊಟನ ಅಲ್ಲಿ ಮುಗಿಸ್ಕೊಂಡು ಸುಮಾರು ಹೊತ್ತು ಮಾತಾಡಿ ಅವ್ರು ಮತ್ತೆ ಟೀ ಎಲ್ಲ ಮಾಡಿದ್ರು, ಕುಡ್ಕೊಂಡು ಎಲೆ ಅಡಿಕೆ ಹಾಕ್ಕೊಂಡು ಮನೆಗೆ ಬಂದ್ವಿ. ರಾತ್ರಿಗೆ ನಮ್ಮ ಮನೆಯಲ್ಲಿ ಪಾನಿಪುರಿ ಪಾರ್ಟಿನೇ ರೆಡಿ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಪಾನಿಪುರಿ ಮಾಡೋಣ, ಎಲ್ಲ ಹುಡುಗರಿದ್ದಾರೆ, ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾರೆ ಅಂತ ಹೇಳಿದರು. ಅವ್ರಿಗೆ ಈ ರೀತಿ ಮನೆ ತುಂಬ ಜನ ಇರುವಾಗ ಈ ರೀತಿ ಮಾಡಿಕೊಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಮಳೆ ಬರ್ತಾಯಿದ್ರೂ ಹೋಗಿ ಪೂರಿ ಎಲ್ಲ ತಗೊಬಂದರು. ನಂತರ ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಪಾನಿಪುರಿ ಪಾರ್ಟಿಗೆ ನಮ್ಮ ಮನೆಯವರು ಕಲ್ಯಾಣಿ ತುಂಬ ಕಷ್ಟಪಟ್ಟು ಎಲ್ಲನೂ ರೆಡಿ ಮಾಡಿದ್ರು. ನಾವು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ರಿ. ಪಾನಿಪುರಿನೂ ತುಂಬ ಚೆನ್ನಾಗಿ ಬಂದಿತ್ತು. ರತ್ನಕ್ಕ ಅವ್ರ ಮನೆಯವರು ನಾವು ಎಲ್ಲ ಒಟ್ಟಿಗೆ ಸೇರಿಕೊಂಡು ಹುಡುಗರೆಲ್ಲ ಒಂದು ಕಡೆ ಸೇರಿ ಎಲ್ಲರೂ ಪಾನಿಪುರಿ ತಿಂದ್ಕೊಂಡು, ನಮ್ಮ ಅಕ್ಕ ಅವರು ಲೇಟ್ ಆಗುತ್ತೆ, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮಳೆ ಬರ್ತಾಯಿದೆ, ಚಳಿ ಆಗುತ್ತೆ ಅಂತ ಹೇಳಿ ಅವರು ಹೊರಟರು. ನನಗೂ ಬೇಜಾರಾಯಿತು ಅವರು ಹೋದ್ಮೇಲೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Thank you for watching.